ಮೋಹ ಅಂದರೆ ಏನಪ್ಪ ಅಂತಂದರೆ ಇಲ್ಲದೇ ಇರುವಂಥದ್ದನ್ನು ಇದೆ ಅಂತ ಭಾವಿಸುವುದು, ಅದಕ್ಕೆ ಮೋಹ ಅಂತ ಹೆಸರು. ಇಲ್ಲದೇ ಇರುವಂಥದ್ದನ್ನು ಇದೆ ಅಂತ ಭಾವಿಸಿದರೆ ಅದು ಮೋಹ. ಅಂದರೆ ಮೋಹ ನಿವಾರಣೆ ಅಂದರೆ ಈ ಹಿಂದಿ ಹಿಂದಿಲೊಂದು ಒಳ್ಳೆಯ ಶಬ್ದ ಇದೆ, ಮೋಹಭಂಗ ಅಂಥೇಳಿ. ಮೋಹಭಂಗ ಅಂದರೆ ಯಾರೋ ಯಾರ್ದೋ ಜೊತೆಗೆ ಏನೋ ಪ್ರಾಜೆಕ್ಟಿಗೆ ಕೆಲಸ ಮಾಡ್ತಿರ್ತಾರೆ, ಅವರು ಇದ್ದಕ್ಕಿದ್ದಂಗೆ ಹೊರಗೆ ಬಂದುಬಿಟ್ಟು ಅಯ್ಯೋ ಇಷ್ಟು ಕೆಟ್ಟವ್ರು ಅಂತ ನಂಗೆ ಗೊತ್ತೇ ಇರಲಿಲ್ಲ, ಭಾಳ ಒಳ್ಳೆಯವ್ರು ಅಂದ್ಕೊಂಡ್ಬಿಟ್ಟಿದ್ದೆ ಅಂಥೇಳಿ ಅವರಿಂದ ದೂರ ಆಗ್ತಾರೆ. ಅದು ವ್ಯಕ್ತಿಗತ ಸಂಬಂಧವಾಗಿ ಸಂಬಂಧವೇ ಆಗಿರ್ಬೋದು ಅಥವಾ ವೃತ್ತಿ ಇರ್ಬೋದು, ಏನೇ ಆಗಿರ್ಬೋದು. ಅಂಥದ್ದನ್ನು ವರ್ಣಿಸುವಾಗ ಏನಾಯಿತು ಅಂತ ಕೇಳಿದರೆ ಹಿಂದಿಯಲ್ಲಿ ಒಂದು ಮಾತು ಹೇಳ್ತಾರೆ, ಮೋಹಭಂಗ ಆಯಿತು ಅಂತ ಹೇಳ್ತಾರೆ. ಮೋಹಭಂಗ ಆಯಿತು ಅಂದರೆ ಇಷ್ಟು ದಿವಸ ಅಂದ್ಕೊಂಡಿದ್ದೆಲ್ಲ ಸುಳ್ಳು ಅನ್ನೋ ರಿಯಲೈಸೇಷನ್ ಅವ್ರಿಗೆ ಸಾಕ್ಷಾತ್ಕಾರ ಆಗಿದೆ ಅಂತ ಅರ್ಥ. ಹಾಗಾಗಿ ಮೋಹ ಅನ್ನೋ ಶಬ್ದಕ್ಕೆ ಇಲ್ಲದ್ದನ್ನು ಇದೆ ಅಂತ ಭಾವಿಸುವುದು ಅಂತ ಅರ್ಥ. ಈಗ ಯಾವುದು ಇಲ್ಲ ಯಾವುದು ಇದೆ ಅಂತ ನೀವು ಅದನ್ನ ಸ್ಪಷ್ಟವಾಗಿ ತಿಳ್ಕೊಂಡ್ರೆ ಅದು ಆ ಮೋಹವನ್ನು ಮೀರಿದಂಗೆ ಆಗ್ತದೆ. ಯಾವುದು ಇಲ್ಲ ಅಂತಂದರೆ ನಾವು ಈ ಜಗತ್ತಿನಲ್ಲಿ ಶಾಶ್ವತವಾಗಿ ಇರ್ತೀವಿ ಅಂತ ಏನು ಅನ್ನಿಸ್ತಾ ಇರ್ತದೆ ನಮಗೆ, ಅದು ಮೋಹ. ಇದೇ ಈ ಉಪನಿಷತ್ನಲ್ಲಿ ಬರ್ತದೆ ನೋಡಿ, ಒಂದು ಪ್ರಸಿದ್ಧವಾದ ಕಥೆ ಬರ್ತದೆ. ಯಮರಾಜನ ಹತ್ರ ಒಬ್ಬ ಹುಡುಗ ಹೋಗ್ತಾನೆ, ನಚಿಕೇತ. ಹೋಗ್ಬಿಟ್ಟು ಈ ಜಗತ್ತಿನಲ್ಲಿ ಅತ್ಯಂತ ಆಶ್ಚರ್ಯಕರವಾದದ್ದೇನಪ್ಪ ನಂಗೆ ಹೇಳು ಅಂತ ಹೇಳ್ತಾನೆ. ಅಲ್ಲ, ಯಕ್ಷ ಪ್ರಶ್ನೆ, ಯಕ್ಷ ಪ್ರಶ್ನೆಯಲ್ಲಿ ಮಹಾಭಾರತದಲ್ಲಿ ಯಕ್ಷ ಯಕ್ಷ ಅನ್ನುವಂಥವನ ಹತ್ರ ಯುಧಿಷ್ಠಿರ ಪ್ರಶ್ನೆಗಳನ್ನು ಕೇಳ್ತಾನಲ್ಲ ಯಕ್ಷ ಪ್ರಶ್ನೆಯಲ್ಲಿ, ಈ ಜಗತ್ತಿನ ಅತ್ಯಂತ ದೊಡ್ಡ ಆಶ್ಚರ್ಯಕರವಾದಂಥ ಸಂಗತಿ ಏನು ಹೇಳು ಅಂತ ಯಕ್ಷ ಕೇಳಿದಾಗ ಯುಧಿಷ್ಠಿರ ಹೇಳ್ತಾನೆ, ನಮ್ಮ ಕಣ್ಮುಂದೆ ಎಷ್ಟೋ ಜನ ಸಾಯ್ತಾ ಇರ್ತಾರೆ, ಅವ್ರು ನೋಡಿದಾಗ ನಾವು ಸಾಯ್ತೀವಿ ಅಂತ ನಮ್ಗೆ ಗೊತ್ತಾಗ್ತದೆ, ಆದ್ರೂ ಕೂಡ ನಾವು ಸಾಯ್ತೀವಿ ಅಂತ ಮರ್ತು ಬಿಡ್ತೀವಲ್ಲ, ಅದು ಹೆಂಗೆ ಮರುವು ಬಂದ್ಬಿಡ್ತದೆ ಆ ವಿಷಯದಲ್ಲಿ. ಇದು ನಾವು ನಾವು ಬದುಕಿರೋದು ನಾವು ಶಾಶ್ವತ ಈ ಜಗತ್ತಿನಲ್ಲಿ, ನಾವು ಈ ಜಗತ್ತಲ್ಲಿ ಗೂಟ ಹೊಡ್ಕೊಂಡು ಇದ್ಬಿಡ್ತೀವಿ, ನಾವು ಹೋಗೋದೇ ಇಲ್ಲ ಅನ್ನುವಂಥ ಒಂದು ಭಾವನೆಯಲ್ಲೇ ನಾವು ಇರ್ತೀವಲ್ವ, ಅದು ಹೆಂಗೆ ಇದು ಜಗತ್ತಿನ ದೊಡ್ಡ ಅದ್ಭುತ ಅಂಥೇಳಿ ಯುಧಿಷ್ಠಿರ ಉತ್ತರ ಕೊಡ್ತಾನೆ. ಹಾಗೆ ಏನಂತಾರೆ, ಜೀವನ.